ಇಷ್ಟು ಘೋರವಾದ ಹೀನವಾದ ಕೃತ್ಯ ಮಾಡಿದವರಿಗೆ ಹೆಂಗೆ ಸಿಕ್ತು ಅನ್ನೋದು ಯಾರೂ ಪ್ರಶ್ನೆ ಮಾಡಲಿಲ್ಲ.
ಇದು ಬಿಲ್ಕಿಸ್ ಬಾನು ನಡೆಸಿದಂತಹ ಹೋರಾಟಕ್ಕೆ ಸಂದ ಜಯ.
ಈ 11 ಜನರನ್ನ ಬಿಡುಗಡೆ ಮಾಡಿದ್ದು ತಪ್ಪು. ಪ್ರತಿಯೊಂದು ಘಟನೆಯೊಳಗೂ ವಿಕ್ಟಿಮ್ ಅಂತ ಬಂದಾಗ ಅಲ್ಲಿ ಫಸ್ಟಿಗೆ ಅಟ್ಯಾಕ್ ಆಗೋದು ಹೆಣ್ಣು ಮಕ್ಕಳ ಮೇಲೆ.
ಬಿಜೆಪಿ ಸರ್ಕಾರ ಅರ್ಥ ಮಾಡ್ಕೋಬೇಕು, ಈ ದೇಶದಲ್ಲಿ ಸಂವಿಧಾನ ಇದೆ, ಈ ದೇಶದಲ್ಲಿ ಕಾನೂನು ಇದೆ.
11 ರೇಪಿಸ್ಟ್ ಯಾರಿದ್ರೋ ಅವ್ರಿಗೆ ಯಾವ ಥರ ಸೆಲೆಬ್ರೇಷನ್ ಆಗಿತ್ತು ಅವ್ರು ಹೊರಗಡೆ ಬಂದಿದ ಮೇಲೆ.
ಇನ್ನೂ ಕೂಡ ಮಾನವೀಯತೆ ಅನ್ನೋದು ಉಳಿದಿದೆ ಅಂತ ಅನ್ನೋದು ಸುಪ್ರೀಂ ಕೋರ್ಟ್ನ ಈ ಆದೇಶದ ಮೂಲಕ ಮತ್ತೊಮ್ಮೆ ಸ್ಪಷ್ಟವಾಗಿದೆ. ಸರ್ವೋಚ್ಚ ನ್ಯಾಯಾಲಯ ಬಿಲ್ಕಿಸ್ ಬಾನು ಪ್ರಕರಣದಲ್ಲಿ 11 ಅಪರಾಧಿಗಳ ಬಿಡುಗಡೆಯನ್ನ ರದ್ದು ಮಾಡಿ 2 ವಾರದೊಳಗಡೆ ಅವರು ವಾಪಸ್ಸು ಜೈಲಿಗೆ ಹೋಗಬೇಕು ಅನ್ನುವಂತಹ ಅತ್ಯಂತ ಮಹತ್ವದ ಆದೇಶವನ್ನು ಕೊಟ್ಟಿದೆ. ಆ ಆದೇಶವನ್ನ ನಾನು ಸ್ವಾಗತಿಸ್ತೇನೆ. ಮತ್ತು ಕೇವಲ ಬಿಲ್ಕಿಸ್ ಬಾನುಗೆ ಮಾತ್ರ ಅಲ್ಲ, ಘನತೆಯ ಬದುಕನ್ನು ಗೌರವಿಸುವ ದೇಶದ ಪ್ರತಿಯೊಬ್ಬ ಜನರಿಗೂ ಮತ್ತು ಮುಖ್ಯವಾಗಿ ಮಹಿಳೆಯರಿಗೆ ಸಂದ ಜಯ ಅಂತ ನಾನು ಭಾವಿಸ್ತೀನಿ. ಆ ಅಪರಾಧಿಗಳು ನಮಗೆಲ್ಲ ಗೊತ್ತಿದೆ, ಬಿಲ್ಕಿಸ್ ಬಾನು ಪ್ರಕರಣ ಏನು ಅಂತಾನೂ ಗೊತ್ತಿದೆ. ಮತ್ತು ಗುಜರಾತ್ ಸರ್ಕಾರ 11 ಜನರನ್ನ ರೆಮಿಷನ್ನಲ್ಲಿ ಬಿಡುಗಡೆ ಮಾಡಿದ್ದನ್ನು, ಅದು ಆಗಸ್ಟ್ 15 ಸ್ವಾತಂತ್ರ್ಯ ದಿನಾಚರಣೆಯ ದಿನ ಬಿಡುಗಡೆ ಮಾಡಿದ್ದನ್ನ ನಾವೆಲ್ಲರೂ ಎದ್ದು ನಿಂತು ಪ್ರತಿಭಟನೆ ಮಾಡಿದ್ವಿ. ಅಂತಹ 11 ಜನ ಅಪರಾಧಿಗಳು ಮಾಡಿದಂತಹ ಅತ್ಯಂತ ಹೀನ ಕೃತ್ಯ, ಗರ್ಭಿಣಿ ಮಹಿಳೆ ಮೇಲೆ ಅತ್ಯಾಚಾರ, ಸಾಮೂಹಿಕ ಅತ್ಯಾಚಾರ, ಕೊಲೆ, ಚಿಕ್ಕದೊಂದು ಮಗುವನ್ನ ತಾಯಿಯ ಕಂಕುಲಿಂದ ಕಿತ್ತು ಕಲ್ಲಿಗೆ ಬಡಿದು ಸಾಯಿಸಿದಂತಹ ಒಂದು ಅತ್ಯಂತ ಘನಘೋರ ಹೇಯ ಕೃತ್ಯವನ್ನ ಮಾಡಿದಂಥವರ ಬಿಡುಗಡೆಗೆ ಗುಜರಾತ್ ಸರ್ಕಾರ ಮಾತ್ರ ಅಲ್ಲ, ಕೇಂದ್ರದ ಗೃಹ ಮಂತ್ರಾಲಯದ ಅನುಮತಿಯನ್ನೂ ಪಡೆದಿತ್ತು ಅಂತ ಅನ್ನೋದನ್ನ ಅವತ್ತೇ ನಾವು ಪತ್ರಿಕೆಗಳಲ್ಲಿ, ಮಾಧ್ಯಮಗಳಲ್ಲಿ ವರದಿಗಳನ್ನ ನೋಡಿ ಕಂಗಾಲಾಗ್ಬಿಟ್ಟಿದ್ವಿ. ಎಂತಹ ದೇಶದಲ್ಲಿ ನಾವು ಬದುಕ್ತಾ ಇದ್ದೀವಿ, ಈ ದೇಶಕ್ಕೆ ಇಂಥದ್ದೊಂದು ಸರ್ಕಾರ ಬರುವಂತಹ ಅಗತ್ಯ ಇತ್ತ ಅನ್ನುವಂತಹ ಪ್ರಶ್ನೆಗಳು ಕೂಡ ನಮಗೆ ಕಾಡಿತ್ತು. ಸರ್ವೋಚ್ಚ ನ್ಯಾಯಾಲಯ ಇವತ್ತು ಹೇಳಿದೆ, ಮೇ 2022ರಲ್ಲಿ ಈ ಅಪರಾಧಿಗಳು ತಮ್ಮ ಶಿಕ್ಷೆಯನ್ನ ಕಡಿತಗೊಳಿಸೋದಕ್ಕೆ ಅನುಮತಿಯನ್ನ ಕೋರಿ ಸರ್ವೋಚ್ಚ ನ್ಯಾಯಾಲಯವನ್ನ ಕದ ತಟ್ಟಿದಾಗ ಅವರು ಸರ್ವೋಚ್ಚ ನ್ಯಾಯಾಲಯಕ್ಕೆ ಹಲವು ವಿಷಯಗಳನ್ನ ಬಹಿರಂಗಪಡಿಸದೇನೆ ಮರೆಮಾಚಿದ್ರು. ಅಂದ್ರೆ ವಂಚನೆ ಮಾಡಿದ್ರು. ಸರ್ವೋಚ್ಚ ನ್ಯಾಯಾಲಯವನ್ನೇ ವಂಚನೆ ಮಾಡುವಂತಹ ಅಪರಾಧವನ್ನ ಮಾಡಿ ಈಗಾಗಲೇ ನಡೆಸಿ ಸಾಬೀತಾದಂತಹ ಹೀನ ಅಪರಾಧದ ಜೊತೆಗೆ ದೇಶದ ಸರ್ವೋಚ್ಚ ನ್ಯಾಯಾಲಯವನ್ನ ದಾರಿ ತಪ್ಪಿಸುವ ಕೆಲಸವನ್ನ ಮಾಡಿದ ಮತ್ತೊಂದು ಘೋರ ಅಪರಾಧವನ್ನು ಇವರು ಮಾಡಿದ್ದಾರೆ. ಹಾಗಾಗಿ ಯಾವುದೇ ಕಾರಣಕ್ಕೂ ಕೂಡ ಇವರು ಸನ್ನಡತೆಯ ಅಥವಾ ಯಾವುದೇ ಆಧಾರದಲ್ಲಿ ಬಿಡುಗಡೆಗೆ ಅರ್ಹರ್ ಅಲ್ಲವೇ ಅಲ್ಲ ಅಂತ ಅನ್ನೋದನ್ನ ಸರ್ವೋಚ್ಚ ನ್ಯಾಯಾಲಯ ಬಹಳ ಸ್ಪಷ್ಟವಾಗಿ ಹೇಳಿದೆ ಅಂತ ನಾನು ಭಾವಿಸ್ತೀನಿ. ಮತ್ತೆ ಹೀಗೆ ಹೇಳುವಾಗ ಕೇಂದ್ರದ ಗೃಹ ಮಂತ್ರಾಲಯ, ಡಬಲ್ ಎಂಜಿನ್ ಸರ್ಕಾರ, ಮಾತೆತ್ತಿದ್ರೆ ಬೇಟಿ ಬಚಾವ್ ಬೇಟಿ ಪಡಾವ್ ಅಂತ ಹೇಳುವಂತಹ ಮತ್ತು ಎಲ್ಲವನ್ನ ತಮ್ಮ ವೋಟ್ ಬ್ಯಾಂಕ್ ರಾಜಕಾರಣವನ್ನಾಗಿ, ಜನರ ಧಾರ್ಮಿಕ ನಂಬಿಕೆಗಳನ್ನ, ಜನರ ದೈವದ ನಂಬಿಕೆಗಳನ್ನ ಎಲ್ಲವನ್ನು ತಮ್ಮ ವೋಟ್ ಬ್ಯಾಂಕ್ ರಾಜಕಾರಣವನ್ನ ಮಾಡ್ಕೋತಾ ಇರುವಂತಹ ಕೇಂದ್ರದ ಒಕ್ಕೂಟ ಸರ್ಕಾರವನ್ನು ನಡೆಸ್ತಾ ಇರುವಂತಹ ಬಿಜೆಪಿ ಮತ್ತು ಗುಜರಾತಲ್ಲಿರುವಂತಹ ಈ ದೇಶದಲ್ಲಿ ಇನ್ನೂ ಕೂಡ ಮಾನವೀಯತೆ ಅನ್ನೋದು ಉಳಿದಿದೆ ಅಂತ ಅನ್ನೋದು ಸುಪ್ರೀಂ ಕೋರ್ಟ್ನ ಈ ಆದೇಶದ ಮೂಲಕ ಮತ್ತೊಮ್ಮೆ ಸ್ಪಷ್ಟವಾಗಿದೆ.
ಆ ಘಟನೆಯೊಳಗೆ ಬಿಲ್ಕಿಸ್ ಬಾನು ಸ್ವತಃ ಏನು ಅನುಭವಿಸಿದ್ಲು ಅನ್ನೋದು ಒಂದು ಆಸ್ಪೆಕ್ಟ್ ಆದರೆ, ಆಕೆ ನಡೆಸಿದಂತಹ ಈ ಲೀಗಲ್ ಬ್ಯಾಟಲ್, ಈ ಕಾನೂನಾತ್ಮಕ ಹೋರಾಟ, ಆ ಹೋರಾಟ ಬರೀ ಒಂದು ಆಕೆ ವೈಯಕ್ತಿಕ ಹೋರಾಟ ಆಗಿ ಉಳಿಲಿಲ್ಲ. ಸರ್ಕಾರ ಯಾವ ರೀತಿ ಕೈ ಹಾಕಬಹುದು ಅಥವಾ ಹೈಕೋರ್ಟ್ ಆಗಲಿ ಸುಪ್ರೀಂ ಕೋರ್ಟ್ ಆಗಲಿ ಯಾವ ರೀತಿ ಇಂಟರ್ವೆನ್ಷನ್ ಮಾಡಬಹುದು, ಕಾನೂನಿನ ಹೊಸ ಹೊಸ ಮಜಲುಗಳನ್ನು ಯಾವ ರೀತಿ ಡಿಸ್ಕಸ್ ಮಾಡಬಹುದು, ಎಲ್ಲಾನೂ ನೋಡಕ್ಕೆ ಸಿಗ್ತದೆ ಈ ಜಜ್ಮೆಂಟ್ ಒಳಗೆ. 5 ತಿಂಗಳ ಗರ್ಭಿಣಿ, ಆಕಿನ ಮೇಲೆ ಗ್ಯಾಂಗ್ ರೇಪ್ ಆಯಿತು, ಆಕಿನ ಎದುರಿಗೆ ಆಕಿನ 3 ವರ್ಷದ ಮಗುವನ್ನ ತಲೆ ಚಚ್ಚಿ ಕೊಂದರು, ಮನೆ 7-8 ಜನ ಫ್ಯಾಮಿಲಿ ಮೆಂಬರ್ಸನ್ನು ಆಕಿನ ಕಣ್ಣೆದುರಿಗೆ ಕೊಂದರು. ಇಷ್ಟೆಲ್ಲ ಇದ್ರೂ ಸಹಿತ ಆ 11 ಜನ ಅಕ್ಯೂಸ್ಡ್ ಏನಿದ್ರು, ಕನ್ವಿಕ್ಟ್ಸು, ಅವ್ರು ಆಕಿಗೆ ಪರಿಚಯದವರೇ ಇದ್ರು, ಆಕಿನ ಮನೆ ಹತ್ರದವರೇ. ಎಲ್ಲ ರೀತಿಯಾಗಿ ಒಂದು ಕೋರ್ಟಿನ ಪ್ರೊಸೆಸ್ ಅಂತ ನಡೆದಾಗ ಯಾವ ಒಂದು ಪ್ರದೇಶದೊಳಗೆ ಒಂದು ಘಟನೆಗಳು ನಡೆದಿತ್ತು, ಅಲ್ಲಿ ಆಕೆಗೆ ನ್ಯಾಯ ಸಿಗುವುದಿಲ್ಲ ಅಂತಂದ ಆದಾಗ ಮಹಾರಾಷ್ಟ್ರಕ್ಕೆ ಕೇಸನ್ನು ವರ್ಗಾವಣೆ ಮಾಡಲಾಯಿತು. ಆದರೆ ಆ ಡ್ಯೂರೇಷನ್ ಒಳಗೆ, ಈ ಒಂದು 14 ವರ್ಷದೊಳಗೆ ನೂರಾರು ದಿನ ಅವರು ಪೆರೋಲ್ ಮೇಲೆ ಮತ್ತು ಪೆರೋಲ್ ಮೇಲೆ ಹೊರಗೆ ಬಂದು ಫ್ಯಾಮಿಲಿ ಜೋಡಿ ಅದಾರೆ. ಇದು ಇಂಥ ಒಂದು ಲಿಬರ್ಟಿ ಇಷ್ಟು ಘೋರವಾದ ಹೀನವಾದ ಕೃತ್ಯ ಮಾಡಿದವರಿಗೆ ಹೆಂಗೆ ಸಿಕ್ತು ಅನ್ನೋದು ಯಾರೂ ಪ್ರಶ್ನೆ ಮಾಡಲಿಲ್ಲ. ಯಾಕೆ ಅಂದರೆ ಈ ಎಲ್ಲ ಒಂದು ಅಕ್ಯೂಸ್ಡ್ಗಳಿಗೆ, ಕನ್ವಿಕ್ಟ್ಗಳಿಗೆ ಸರ್ಕಾರದ ರಕ್ಷಣೆ ಐತಿ ಅನ್ನೋದು ಬಹಳ ಜನರ ಒಂದು ಅಭಿಪ್ರಾಯನೂ ಆಗಿತ್ತು, ಅದು ನಿಜ ಅರ್ಥದಲ್ಲಿ ಇತ್ತು ಅನ್ನೋದು ಗೊತ್ತಾಗ್ತದೆ. ಆದರೆ ಇವತ್ತಿನ ಜಜ್ಮೆಂಟು ಜಸ್ಟಿಸ್ BV Nagaratna ಮತ್ತು ಉಜ್ಜಲ್ ಭುಯಾರ್ ಅವರು ಏನು ಕೊಟ್ಟಿದ್ದಾರಲ್ಲ, ಇದು ಒಂದು ಈ ದೇಶದಲ್ಲಿ ವಿಕ್ಟಿಮ್ ಆಗಿರುವಂಥವರಿಗೆ, ಅದು ಬರೀ ಮೈನಾರಿಟಿ ಅಂತ ನಾನು ಹೇಳೋದಿಲ್ಲ, ಬರೀ ಲಿಂಗ್ವಿಸ್ಟಿಕ್ ಮೈನಾರಿಟಿ ಅಲ್ಲ, ರಿಲಿಜಿಯಸ್ ಮೈನಾರಿಟಿ ಅಲ್ಲ, ಯಾವುದೇ ತರಹದ ದಮನಿತರಿಗೆ ಒಂದು ಆಶಾದಾಯಕ ಬೆಳವಣಿಗೆ ಥರ ಇವತ್ತಿನ ಜಜ್ಮೆಂಟ್ ಬಂದಿದೆ. ಈ ಜಜ್ಮೆಂಟಲ್ಲಿ ಇವತ್ತು ಆ 11 ಜನರಿಗೆ 2 ವಾರದೊಳಗೆ ಸರೆಂಡರ್ ಆಗಬೇಕು ಅಂತ ನ್ಯಾಯಾಧೀಶೆ BV Nagaratna ಅವರು ಹೇಳಿದರು. ಫಸ್ಟ್ ಪಾಯಿಂಟ್ ಏನು ಅಂದರೆ, ಈ ಕಲ್ಪ್ರಿಟ್ ಏನಿದ್ಲು ಬಿಲ್ಕಿಸ್ ಬಾನು, ಈಕೆ ಸುಪ್ರೀಂ ಕೋರ್ಟಿಗೆ ಆರ್ಟಿಕಲ್ 32 ಕೆಳಗೆ ಬಂದದ್ದು is the petition maintainable ಐತಾ ಅನ್ನೋದೊಂದು ಪ್ರಶ್ನೆ. ಅದಕ್ಕೆ ಜಸ್ಟಿಸ್ ಉತ್ತರ ಕೊಡುವಾಗ ಕ್ಲಿಯರ್ ಆಗಿ ಹೇಳಿದರು, ಎಸ್, ಇದು ಮೇಂಟೈನೇಬಲ್ ಇದೆ, ಆಕೆ ಅಪ್ರೋಚ್ ಮಾಡಬಹುದು ಅಂತ. ಎರಡನೇ ಮುಖ್ಯ ಪ್ರಶ್ನೆ, ಎಲ್ಲ ಕನ್ವಿಕ್ಟ್ಗಳ ವಕೀಲರು ವಾದ ಮಾಡಿದ್ದೇನೆಂದರೆ, ಇಂಥ ಒಂದು ವೈಯಕ್ತಿಕ ಕ್ರಿಮಿನಲ್ ಪ್ರಕರಣದೊಳಗೆ PIL ಹಾಕೋಕ್ಕೆ ಅವಕಾಶ ಅದ ಏನು ಅಂತ.
ಈ ಪ್ರಶ್ನೆಗೆ ಜಸ್ಟಿಸ್ಗಳು ಇಬ್ಬರು ಉತ್ತರ ಕೊಡೋಕೆ ಇದು ಸಮಂಜಸ ಅಲ್ಲ ಅಂತ ಆ ಉತ್ತರ ಕೊಡದೇ ಇರುವ ನಿರ್ಧಾರ ಮಾಡಿದರು. ಅದು ಸದ್ಯಕ್ಕೆ ಒಂದು ಒಳ್ಳೆಯ ಬೆಳವಣಿಗೆನೆ. ಬಿಲ್ಕಿಸ್ ಬಾನು ಅವರ ನ್ಯಾಯಾಧೀಶರಿಗೆ, ಅಂದ್ರೆ ಅವರ ವಕೀಲರಿಗೆ ಕೇಳಿದಾಗ ಇದರೊಳಗೆ ಅಪರಾಧಿಗಳು ಯಾವುದಾದ್ರೂ ಪಶ್ಚಾತ್ತಾಪವನ್ನು ವ್ಯಕ್ತಪಡಿಸಿದ್ದಾರೇನು ಅಂತ ಕೇಳಿದರೆ ಅದರೊಳಗೆ ಯಾವುದೇ ರೀತಿಯ ಪಶ್ಚಾತ್ತಾಪ ವ್ಯಕ್ತಪಡಿಸಿಲ್ಲ. ಯಾವ ರೀತಿ ಹೆಂಗೆ ಹೇಳ್ತಾರೆ, ಅದಕ್ಕೇನು ಸಾಕ್ಷಿ ಅಂತಂದರೆ, ಪಶ್ಚಾತ್ತಾಪ ವ್ಯಕ್ತಪಡಿಸೋಕ್ಕೆ ಒಂದು ಕ್ಲಾಸ್ ಅದ್ರೊಳಗೆ ಕೊಟ್ಟಿದ್ರು. ದಂಡ, ಯಾವ ಒಂದು ವಿಕ್ಟಿಮ್ಗೆ ಇಷ್ಟಿಷ್ಟು ಪ್ರತಿಯೊಬ್ಬ ಕನ್ವಿಕ್ಟು ದಂಡ ಪಾವತಿ ಮಾಡಬೇಕು ಅಂತ ಕೋರ್ಟ್ ಹೇಳಿತ್ತು. ಆದರೆ 11 ಜನನೂ ಯಾವುದೇ ಒಂದು ದಂಡ ಪಾವತಿ ಮಾಡಿಲ್ಲ. ದಂಡ ಆಕೆಗೆ ಸಾಂತ್ವನ ಆಗಲಿ, ಆಕೆಗೆ ಪರಿಹಾರದ ರೂಪ ಆಗಲಿ ಕೊಡ್ತಿತ್ತು. ಅದನ್ನು ಅವ್ರು ಕೊಟ್ಟಿಲ್ಲ ಅನ್ನುವ ಒಂದು ನಡೆ ಏನದಲ್ಲ, ಅದೇ ಅವರಿಗೆ ಪಶ್ಚಾತ್ತಾಪ ಇಲ್ಲ ಅನ್ನುವುದನ್ನು ತೋರಿಸ್ತದೆ ಅಂತ ಬಿಲ್ಕಿಸ್ ಬಾನು ಅವರ ವಕೀಲರು ಕೋರ್ಟಿನ ಎದುರಿಗೆ ಹೇಳಿದರು. ಇದನ್ನು ಮನ್ನಣೆ ಮಾಡಿದಂತಹ ಸುಪ್ರೀಂ ಕೋರ್ಟು ಅದರ ಬಗ್ಗೆ ಎಲ್ಲ ಒಂದು ಘಟನೆಗಳನ್ನು ನೋಡಿ ವಿಕ್ಟಿಮು ಅಂದರೆ ಸಂತ್ರಸ್ತೆ ತಾನಾಗಿ ಸುಪ್ರೀಂ ಕೋರ್ಟ್ ಎದುರಿಗೆ ಬಂದಿರೋದರಿಂದ, ಆಕೆ ಕೋರ್ಟಿನ ಎದುರಿಗೆ ಇರುವುದರಿಂದ, ಇದು ಯಾವುದೇ ಒಂದು ಕ್ರಿಮಿನಲ್ ಜಸ್ಟಿಸ್ದ ಒಂದು ಯಾವುದು ನಾವು ರೂಲ್ಸ್ ಅಂತ ಹೇಳ್ತೀವಿ, ಅದು ರಿಫಾರ್ಮ್ ಮಾಡೋದು, ಮನುಷ್ಯನನ್ನು ಪರಿವರ್ತನೆ ಮಾಡುವ ದೃಷ್ಟಿಯೊಳಗೆ ಇರಬೇಕು ಅನ್ನುವಂಥ ವಾದ ಇಂಥ ಹೀನ ಕೃತ್ಯಗಳಿಗೆ ಅನ್ವಯ ಆಗುವುದಿಲ್ಲ. ಈ 11 ಜನರನ್ನು ಬಿಡುಗಡೆ ಮಾಡಿದ್ದು ತಪ್ಪು. ಇವರು 2 ವಾರದೊಳಗೆ ಸರೆಂಡರ್ ಆಗಬೇಕು. ಅದಕ್ಕೆ ತಕ್ಕಂತಹ ಎಲ್ಲ ವ್ಯವಸ್ಥೆಯನ್ನು ಸರ್ಕಾರ ಆಗಲಿ, ಪೊಲೀಸ್ ವ್ಯವಸ್ಥೆ ಆಗಲಿ, ರಾಜ್ಯದ ಪೊಲೀಸ್ ವ್ಯವಸ್ಥೆ ಗುಜರಾತ್ನವರು ಮಾಡಬೇಕು ಅಂತ ಸುಪ್ರೀಂ ಕೋರ್ಟ್ ಹೇಳಿದ್ದು. ಇವತ್ತು ಬಿಲ್ಕಿಸ್ ಬಾನು ಥರ ನೊಂದಂತಹ ಈ ಘಟನೆಯೊಳಗೆ ನಾವು ಈ ಹಿನ್ನೆಲೆಯೊಳಗೆ ಮಣಿಪುರನ್ನು ನೆನೆಸ್ಕೋಬಹುದು, ಬೇರೆ ಬೇರೆ ಯಾವುದೇ ಘಟನೆ ಇರಲಿ, ಪ್ರತಿಯೊಂದು ಘಟನೆಯೊಳಗೂ ವಿಕ್ಟಿಮ್ ಅಂತ ಬಂದಾಗ ಅಲ್ಲಿ ಫಸ್ಟಿಗೆ ಅಟ್ಯಾಕ್ ಆಗೋದು ಹೆಣ್ಣು ಮಕ್ಕಳ ಮೇಲೆ. ಈ ಹೆಣ್ಣು ಮಕ್ಕಳು ಇವ್ರು ಎಲ್ಲರೂ ಯಾವುದೇ ಕಮ್ಯುನಲ್ ವೈಲೆನ್ಸ್ ಆಗಲಿ, ರಿಲಿಜಿಯಸ್ ಆಗಲಿ, ಯಾವುದೇ ಭಾಷಾಂಗೀಯ, ಜನಾಂಗೀಯ ಎಂಥದ್ದೇ ವೈಲೆನ್ಸ್ ಆಗಲಿ, ಈ ಜಜ್ಮೆಂಟ್ ಬಂದಿರೋದು ಎಲ್ಲ ರೀತಿಯ ಹೆಣ್ಣು ಮಕ್ಕಳಿಗಾಗಲಿ ಅಥವಾ ಹೆಣ್ಣು ಮಕ್ಕಳ ಪರವಾಗಿ ನಿಂತಹ ಸಂಘ ಸಂಘಟನೆಗಳು, ಗಂಡಸರು ಯಾರೇ ಆಗಲಿ, ಅವರಿಗೆ ಸಮಾನತೆ ಮತ್ತು ಸೌಹಾರ್ದಕ್ಕಾಗಿ ಹೋರಾಡುವಂಥ ಎಲ್ಲ ಜನರಿಗೂ ಇದು ಒಂದು ಮಹತ್ವದ ಸಂದೇಶ.
ಬರೀ ನ್ಯಾಯಾಲಯದಿಂದ ಇಲ್ಲ, ನಮ್ಮ ಸರ್ಕಾರದಿಂದ ಕೂಡ ಅವರು ಕೇಳ್ತಾ ಬರ್ತಾರೆ. ನಮ್ಮ ಸಂವಿಧಾನ ನೋಡ್ಕೊಳ್ಬೇಕು, ನಮಗೆ ಹಕ್ಕು ಏನಿದೆಯೋ ಅದು ನೋಡ್ಕೊಳ್ಬೇಕು ಅಂತ 2002ರಿಂದ ಕೇಳ್ಕೊಂಡು ಬರ್ತಾ ಇದ್ದಾರೆ. 2002ನಲ್ಲಿ ನಾವು ನೋಡಿದ್ವಿ, ಗುಜರಾತ್ನಲ್ಲಿ ಮುಸಲ್ಮಾನರ ವಿರುದ್ಧ ಏನು ಪೋಗ್ರಮ್ ಆಗಿತ್ತು, ಜನಸೈಡ್ ಥರ ಆಗಿತ್ತು, ನಾವು ನೋಡಿದ್ವಿ. ಅವತ್ತಿಂದ ಆಗಿರುವ ಗ್ಯಾಂಗ್ ರೇಪು ಇನ್ನು ಬಿಲ್ಕಿಸ್ ಬಾನು ಅವರಿಗೆ ನ್ಯಾಯ ಸಿಗಲಿಲ್ಲ. ಫಸ್ಟು ಪೊಲೀಸ್ ಅವರು ಕೇಸ್ ಕ್ಲೋಸ್ ಮಾಡಿದರು, ಆಮೇಲೆ ಕೋರ್ಟಿಗೆ ಹೋಗಿದ್ರು. ತಿರ್ಗಾ ತಿರ್ಗಾ ಬಿಲ್ಕಿಸ್ ಬಾನು ಅವರಿಗೆ ಕೋರ್ಟಿಗೆ ಹೋಗೋಕ್ಕೆ ಅವಶ್ಯಕತೆ ಬಂದಿತ್ತು. ಮತ್ತು ನ್ಯಾಯಾಲಯ ಕಡೆಯಿಂದ ಏನು ಪರಿಹಾರ ಕೂಡ ಬಂದಿತ್ತು ಬಿಲ್ಕಿಸ್ ಬಾನು ಅವರಿಗೆ, ಅದು ಕೂಡ ಅವರು ಕೊಟ್ಟಿಲ್ಲ ಬಿಲ್ಕಿಸ್ ಬಾನು ಅವರಿಗೆ. ಅದರಿಗೆ ಕೂಡ ಅವರು ಕಂಟೆಂಪ್ಟ್ ಪೆಟಿಷನ್ ಹಾಕಿಬಿಟ್ಟು ಸುಪ್ರೀಂ ಕೋರ್ಟ್ಗೆ ಹೋಗಬೇಕಾಗಿತ್ತು. ಮತ್ತೆ ಇಲ್ಲ, ನಾವು ಲಾಸ್ಟ್ ಇಯರ್ ಆಗಸ್ಟ್ನಲ್ಲಿ ನೋಡಿದ್ವಿ, 11 ರೇಪಿಸ್ಟ್ ಯಾರಿದ್ವೋ ಅವ್ರನ್ನ ರಿಲೀಸ್ ಮಾಡಿದ್ರು ಗುಜರಾತ್ ಸರ್ಕಾರ. ಅದರ ವಿರುದ್ಧ ಬಿಲ್ಕಿಸ್ ಬಾನು ಅವ್ರಿಗೆ ಕೋರ್ಟಿಗೆ ಹೋಗೋಕ್ಕೆ ಅವಶ್ಯಕತೆ ಬಂದಿತ್ತು. ಮತ್ತೆ ನಾವು ನೋಡಿದ್ವಿ, ಆ 11 ರೇಪಿಸ್ಟ್ ಯಾರಿದ್ರೋ ಅವ್ರಿಗೆ ಯಾವ ಥರ ಸೆಲೆಬ್ರೇಷನ್ ಆಗಿತ್ತು ಅವ್ರು ಹೊರಗಡೆ ಬಂದಿದ ಮೇಲೆ, ಯಾವ ಥರ ಅವ್ರನ್ನ ಹೀರೋ ಥರ ಮಾಡಿಕೊಂಡು ಕೆಲವು ಆರ್ಗನೈಸೇಷನ್ಸ್ ಅವ್ರನ್ನ ಒಂದು ಸೆಲೆಬ್ರೇಷನ್ ಥರ ಮಾಡಿಬಿಟ್ಟು ಅವ್ರದ್ದು ರಿಲೀಸ್ ಒಂದು ಸೆಲೆಬ್ರೇಟ್ ಮಾಡ್ತಾಯಿದ್ರು. ಮತ್ತೆ ಬಿಲ್ಕಿಸ್ ಬಾನು ಇವಾಗ ಸುಪ್ರೀಂ ಕೋರ್ಟ್ ಹೋಗ್ಬಿಟ್ಟು ಇಲ್ಲ, ಈ 11 ಜನ ಹೊರಗಡೆ ಬಿಡಿಸಿರೋದು ತಪ್ಪು ಅಂತ ಹೇಳಿಬಿಟ್ಟು ಪೆಟಿಷನ್ ಹಾಕಿದ ಮೇಲೇ ಬಿಲ್ಕಿಸ್ ಬಾನು ಅವ್ರಿಗೆ ಸ್ವಲ್ಪ ನ್ಯಾಯ ಸಿಕ್ಕಿದೆ. ನಮ್ಮ ದೇಶದ ಮಹಿಳೆಯರಿಗೆ ಸ್ವಲ್ಪ ನ್ಯಾಯ ಸಿಕ್ಕಿದೆ. ಸುಪ್ರೀಂ ಕೋರ್ಟು ಇವಾಗ ಹೇಳಿದೆ, ಆ 11 ಜನ ರಿಲೀಸ್ ಮಾಡಿದ್ದಕ್ಕೆ ಗುಜರಾತ್ ಸರ್ಕಾರಕ್ಕೆ ಏನೂ ಅಧಿಕಾರ ಇರಲಿಲ್ಲ. ಇದು ಬಿಲ್ಕಿಸ್ ಬಾನು ಅವ್ರಿಗೆ ಒಂದು ದೊಡ್ಡ ವಿಕ್ಟ್ರಿ. ಮತ್ತು ನಮ್ಮ ಪೂರ್ತಿ ಮಹಿಳೆಯರದು ಮೂವ್ಮೆಂಟ್ ಏನಿದೆ ನಮ್ಮ ಭಾರತದಲ್ಲಿ, ಅದಕ್ಕೆ ಒಂದು ದೊಡ್ಡ ವಿಕ್ಟ್ರಿ ಅಂತ ನಾವು ಹೇಳ್ತೀವಿ. ಶಿಲ್ಪಾ ಪ್ರಸಾದ್, ಅಖಿಲ ಭಾರತ ಪ್ರಗತಿಪರ ಮಹಿಳೆಯರ ಸಂಘಟನೆಯಿಂದ.